ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ, ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ, ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಮೊಡವೆಗಳ ನಿವಾರಣೆಗೆ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಮೊಡವೆ, ಮುಖದೊಳಗೆ ಮಡಿಬೆಕ್ಕೆ ಅಂತಾರಲ್ಲ, ಅವು ಆಗಿರ್ತಾವೆ. ಕಲಿ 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 ಗುಳಿ ಕೆಲವು ಬಂದು ಚುಟ್ಕೊಂತಿರ್ತಾರೆ, ಹಿಂಗೆ ಹಿಂಗೆ ಚುಟ್ಕೊಂತಿರ್ತಾರೆ, ಅಲ್ಲೇ ರಕ್ತ ಬರ್ತೈತಿ. ಕೆಲವ್ರಿಗಂತೂ ಭಾಳ ಇದಾಗಿರ್ತೈತಿ ಏನು ರೀ. ಅದಕ್ಕೆ ಒಂದು ಅದ್ಭುತವಾದಂಥ ಪರಿಹಾರದ ಮಾಹಿತಿ ನಿಮಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕು, ನಾನು ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಏನಂದ್ರೆ ಈ ರಾಸಾಯನಿಕ ಮುಕ್ತವಾದಂಥ ಆರ್ಗ್ಯಾನಿಕಲ್ಲಿ ಬೆಳೆದಂಥ ತರಕಾರಿ ಮತ್ತು ಹಣ್ಣು ಹಂಪಲುಗಳು ಇವನ್ನ 10 ದಿನ, ಎರಡು 14 ದಿನ ಅಂತ ಇಟ್ಕೊಳ್ಳಿ, 2 ವಾರ ಸೇವನೆ ಮಾಡಬೇಕು. ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂದ್ರೆ, ದಿನಕ್ಕೆ 7 ಸಾರಿ, ಬೇಡ ಇನ್ನೂ ಒಂದು ಟೈಮ್ ಹೆಚ್ಚಿಗೆ ಮಾಡ್ಕೊರಿ, 7-8 ಸಾರಿ ಮಾಡ್ಕೊರಿ. ಅದನ್ನು ಡೈರೆಕ್ಟು ಜ್ಯೂಸೆಲ್ಲ ಮಾಡಿ ಕುಡೀರಿ, ಅಥವಾ ಸಾಲಡ್ ಮಾಡ್ರ ತಿನ್ನಿರಿ, ಹೆಂಗಾರು ತಿನ್ನಿರಿ. ಒಟ್ಟು ತರಕಾರಿ ಮತ್ತು ಸೊಪ್ಪು, ತರಕಾರಿ ಮತ್ತು ಹಣ್ಣು ಹಂಪಲುಗಳದ್ದು ಹೋಗ್ಬೇಕು ನಿಮಗೆ. ಊಟ ಏನು ಮಾಡಬಾರ್ದು, ಇದ ಊಟ ದಿನಕ್ಕೆ 8 ಸರಿ ತಿಂತೀರಿ ನೀವು, 7-8 ಸರಿ ತಿಂತೀರಿ, ಹೌದಲ್ಲ? 14 ದಿನ ಈ ಥರ ಮಾಡ್ಕೊತ ಬಂದ್ರೆ, 14 ದಿನ ನೀವು ಮಾಡಿದ್ರಪ್ಪ ಅಂದ್ರೆ ಚೊಕ್ಕ ನಿಮ್ಮ ಏನು ಇರ್ತಾವೆ, ಮುಖದ ಸೌಂದರ್ಯ ಬರ್ತೈತಿ, ಸೌಂದರ್ಯ ಬರ್ತೈತಿ. ಬೊಜ್ಜಿದ್ದು ಕೆಟ್ಟ ಕೊಲೆಸ್ಟ್ರಾಲ್ ಇದ್ರೆ ಅದು ಹೋಗ್ತೈತಿ, ಬೊಜ್ಜಿದ್ರೆ ಕೆಟ್ಟ ಬೊಜ್ಜಿದ್ರೆ ಅದು ಹೋಗ್ತೈತಿ. ಅಗದಿ ಅದ್ಭುತವಾಗಿ ಅದು ಕಣ್ಣು ಗಿಣ್ಣು ಚಳಕ ಎಲ್ಲ ಮುಖ ದೊಂಡು ಬಿದ್ದಿತ್ತು ಸ್ಕಿನ್ನು ಅಂತಂದ್ರೆ ಅದು ಸಹಿತ ಅಗದಿ ಸ್ಮಾರ್ಟ್ ಆಗುತ್ತೆ, ಅಗದಿ ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಏನು ರೀ, ಏನು ಮಾಡ್ಬೇಕಪ್ಪ ಅಂದ್ರೆ, ಹೇಳಿದ್ನಲ್ಲ, 14 ದಿನ ಬರೀ ಸೊಪ್ಪು, ತರಕಾರಿ, ಫ್ರೂಟ್ ಸಾಲ್ಟ್ ಅಥವಾ ಫ್ರೂಟ್ಸ್ ಜ್ಯೂಸ್ ಕುಡಿದ್ರೂ ನಡೀತೈತಿ. ತರಕಾರಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ನಡೀತೈತಿ. ಮೂಲಂಗಿ, ಗಾಜ್ರಿ, ಕ್ಯಾರೆಟ್ ಅಂತಾರಲ್ಲ, ಗಾಜ್ರಿ ಅಂದ್ರೆ ಕ್ಯಾರೆಟ್ ಅಂತಾರೆ, ಬೀಟ್ರೂಟು, ಅಲ್ಲಿಂದ ಅವು ಇವು ಕೋಸುಗಡ್ಡೆ, ಅವು ಸುವರ್ಣಗಡ್ಡೆ ಅಂಥವನ್ನೆಲ್ಲ ಜ್ಯೂಸ್ ಸ್ಲೈಸ್ ಮಾಡಿರಿ. ಸ್ಲೈಸ್ ಮಾಡಿ ಜ್ಯೂಸ್ ಮಾಡಿ ಕುಡೀರಿ. ಇದನ್ನು ಕುಡ್ಕೊತ ಬರ್ಬೇಕು. ಎಷ್ಟು? 14 ದಿನ. ದಿನಕ್ಕೆ 7-8 ಸರಿ ಕುಡೀರಿ. ಕನಿಷ್ಠ 7 ಸರಿ ಅಂತೂ ಆಗ್ಬೇಕದು. 8 ಸರಿ ಆದ್ರಂತೂ ಭಾಳ ಉತ್ತಮ. ಅದಕ್ಕಿಂತ ಜಾಸ್ತಿ ಆದರೂ ಇನ್ನೂ ಭಾಳ ಒಳ್ಳೆಯದು. ಇದನ್ನು ಸೇವನೆ ಮಾಡ್ಕೊತ ಬಂದ್ರಂದ್ರೆ ನಿಮ್ಮ ಮುಖದ ಸೌಂದರ್ಯ ಹೆಚ್ಚಾಗುತ್ತೆ. ನಿಮ್ಮ BP sugar ಏನಾರು ಇದ್ರೆ ಅದು ಸಹಿತ ಕಡಿಮೆ ಆಗುತ್ತೆ. BP ಸಹಿತ ಕಡಿಮೆ ಆಗುತ್ತೆ. ಅದು ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು ಏನ್ರಿ. ಮುಟ್ಟು ಸರಿಯಾಗತ್ತೆ. ಈ ಮುಖದ ಸೌಂದರ್ಯ ಜೊತೆಗೆ ಸ್ಕಿನ್ ಇಳೆ ಬಿದ್ದಿರ್ತದೆ, ಸ್ಕಿನ್ ಹಿಂಗೆ ದೊಡ್ಡ ದೊಡ್ಡ ಅಳಗಟ್ಟಿರ್ತೈತಿ, ಈ ಹಿಂಗೆ ತೆಗೆದು ಬಿದ್ದಿರ್ತೈತೆ, ಅದು ಎಲ್ಲ ಆಗಿರ್ತದು. ಅದು ಎಲ್ಲ ಸ್ಕಿನ್ನದು ಗ್ಲೋ ಅಪ್ ಆಗುತ್ತೆ ನಿಮ್ಮ ಮುಖ. ಅಗದಿ ನೋಡ್ಬೇಕು, ಸೌಂದರ್ಯ ವರ್ಧನೆ ಆಗುತ್ತೆ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಾಮೆಂಟ್ ಮಾಡಿದ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ಯಾಕಂದರೆ ಏನೇನೋ ಕೆಲಸ ಮಾಡ್ತಿರ್ತೀನಿ ನಾನು, ಆಶ್ರಮದ ಅದು ಇದು ಕೆಲಸ ಮಾಡ್ತಿರ್ತೀನಿ. ಆ ಟೈಮ್ನೊಳಗೆ ನೀವು ಫೋನ್ ಮಾಡಿದ್ರಿ ಅಂದ್ರೆ ತಿಳಿಸ್ಬೇಕಂತ ಫೋನ್ ಮಾಡ್ತೀರಿ ನೀವು ವೆರಿ ಕ್ಯೂರಿಯಾಸಿಟಿಯಿಂದ. ಆದ್ರೆ ನಾನು ಬಿಜಿ ಇರ್ತೀನಿ. ಅದಕ್ಕೆ ನೀವು ಕಳಿಸಿರಿ ಅಂದ್ರೆ ನಾನು ನೋಡಿಬಿಡ್ತೀನಿ. ವಾಯ್ಸ್ ಮೆಸೇಜ್ ಕಳಿಸಿದ್ರೆ ಅಥವಾ ಕಾಮೆಂಟ್ ಕಳಿಸಿದ್ರೆ ಅಂದ್ರೆ ನಾನು ನೋಡ್ತೀನಿ, ನೋಡಿ ಆನಂದ ಪಡ್ತೀನಿ ನಾನು. ಏನು ನಿಮ್ಗೆ ಅಗದಿ ಆನಂದ ಪಡುವ ಮೊದಲನೇ ವ್ಯಕ್ತಿ ಅಂದ್ರೆ ನಾನು. ಏನು ಅದಕ್ಕೆ ಪೂರ್ವದೊಳಗೆ ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.